ಸ್ನೇಹಿತರೆ, ಸರ್ವಿಂಗ್ ಪಾಯಿಂಟ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಈ ವಿಡಿಯೋ ಅಲ್ಲಿ ನಿಜವಾದ ಆಸ್ತಿ ಎಂದು ಹೇಳಿಕೊಳ್ಳುವ Real Estate ಬಗ್ಗೆ ತಿಳಿದುಕೊಳ್ಳೋಣ. ಗೆಳೆಯರೇ, Real Estate ಎಂದರೇನು? ಇದರಿಂದ ದುಡ್ಡು ಹೇಗೆ ಬರುತ್ತದೆ? ಎಷ್ಟು ವಿಧಗಳು ಇದೆ? ಅಲ್ಲದೆ ನೀವು Real Estate ಖರೀದಿ ಮಾಡಬೇಕು ಎಂದುಕೊಂಡರೆ ಯಾವ ವಿಚಾರ ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕು ಎಂದು ಇಲ್ಲಿ ತಿಳಿಸಲಾಗಿದೆ. ದಯವಿಟ್ಟು ಸಂಪೂರ್ಣ ವಿಡಿಯೋ ನೋಡಿ. ಗೆಳೆಯರೇ, ಬಾಡಿಗೆ ಹಣಕ್ಕಾಗಿ ಅಥವಾ ಜಾಗದ ಬೆಲೆ ಜಾಸ್ತಿ ಆದಾಗ ಮಾರಿ ಹಣ ಗಳಿಸುವುದಕ್ಕಾಗಿ ಖರೀದಿ ಮಾಡುವ ಜಮೀನು ಅಥವಾ ಮನೆಗೆ Real Estate business ಎನ್ನಬಹುದು. ಈಗಷ್ಟೇ ನಿಮಗೆ ತಿಳಿಸಿದಂತೆ Real Estate business ಅಲ್ಲಿ ಕೇವಲ ಎರಡು ಮೂಲಗಳಿಂದ ನಿಮಗೆ ಹಣ ಬರುತ್ತದೆ. ಮೊದಲನೇ ಆದಾಯ ರೆಂಟ್, ಅಂದರೆ ಮನೆ ಕಟ್ಟಿ ಅಥವಾ ವೇರ್ಹೌಸ್ ಕಟ್ಟಿ ಬಾಡಿಗೆಗೆ ಕೊಡುವುದು. ಎರಡನೇ ಆದಾಯ ಕ್ಯಾಪಿಟಲ್ ಅಪ್ರಿಸಿಯೇಷನ್. ನೀವು ಇಂದು ಕಡಿಮೆ ಬೆಲೆಯಲ್ಲಿ ಜಮೀನು ಖರೀದಿ ಮಾಡಿ ಅದರ ಬೆಲೆ ಜಾಸ್ತಿ ಆದ ಮೇಲೆ ಮಾರುವುದು. ಇಂದು 10 ಲಕ್ಷ ರೂಪಾಯಿ ಕೊಟ್ಟು ಜಮೀನು ಖರೀದಿ ಮಾಡಿ 3 ವರ್ಷದ ನಂತರ ಅದೇ ಜಮೀನನ್ನು 15 ಲಕ್ಷ ರೂಪಾಯಿಗೆ ಮಾರಿದರೆ ಇದನ್ನೇ ಕ್ಯಾಪಿಟಲ್ ಅಪ್ರಿಸಿಯೇಷನ್ ಅಥವಾ ಹಣ ಜಾಸ್ತಿ ಆಯಿತು ಎಂದು ಹೇಳುತ್ತೇವೆ. ಗೆಳೆಯರೇ, Real Estate ಅಲ್ಲಿ ನಾಲ್ಕು ಪ್ರಮುಖ ವಿಧಗಳು ಇದೆ: Residential real estate, commercial real estate, industrial real estate ಮತ್ತು ಲ್ಯಾಂಡ್ ಇನ್ವೆಸ್ಟ್ಮೆಂಟ್ಸ್. ನೀವು ಸಿಂಗಲ್ ಫ್ಯಾಮಿಲಿ ಮನೆ, ಬಾಡಿಗೆ ಮನೆ ಮತ್ತು ಅಪಾರ್ಟ್ಮೆಂಟ್ ಕಟ್ಟಿಸಿದರೆ ಅದು ರೆಸಿಡೆನ್ಸಿಯಲ್ ಎನ್ನಲಾಗುತ್ತದೆ. ಆಫೀಸ್ ಬಿಲ್ಡಿಂಗ್, ಅಂಗಡಿ ಮುಂಗಟ್ಟು, ಶಾಪಿಂಗ್ ಮಾಲ್ಸ್ ಅಥವಾ ಹೋಟೆಲ್ಗೆ ಎಂದು ಖರೀದಿ ಮಾಡಿದ್ದರೆ ಅದನ್ನು ಕಮರ್ಷಿಯಲ್ ಎನ್ನಲಾಗುತ್ತದೆ. ವೇರ್ಹೌಸ್, ಇಂಡಸ್ಟ್ರಿಯಲ್ ಫೆಸಿಲಿಟಿ ಇರುವ ಜಾಗ, ಲಾಜಿಸ್ಟಿಕ್ಸ್ ಇರುವ ಜಾಗ ಆಗಿದ್ದರೆ ಇಂಡಸ್ಟ್ರಿಯಲ್ Real Estate ಎನ್ನಲಾಗುತ್ತದೆ. ಇನ್ನು ಬಾಡಿಗೆ ಮನೆ ಕಟ್ಟಲು ಖಾಲಿ ಜಾಗ ಮತ್ತು ವ್ಯವಸಾಯದ ಭೂಮಿಯನ್ನು ಖರೀದಿ ಮಾಡುವುದಕ್ಕೆ ಲ್ಯಾಂಡ್ ಇನ್ವೆಸ್ಟ್ಮೆಂಟ್ ಎನ್ನುತ್ತೇವೆ. ಗೆಳೆಯರೆ, ಯಾವುದೇ ತರಹದ Real Estate ಖರೀದಿ ಮಾಡುವ ಮೊದಲು ಈ ಏಳು ಕೆಲಸ ನೀವು ಮಾಡಲೇಬೇಕಾಗುತ್ತದೆ. 1, ಮಾರ್ಕೆಟ್ ಅನಾಲಿಸಿಸ್. ರೆಂಟ್ ಕೊಡಲು ಜನ ಇದ್ದಾರೋ ಇಲ್ಲವೋ, ಮುಂದಿನ ದಿನಗಳಲ್ಲಿ ಇದರ ಬೆಲೆ ಎಷ್ಟು ಆಗಬಹುದು, ಅಲ್ಲಿರುವ ಜಾಗ ಹೇಗಿದೆ, ಮಾರ್ಕೆಟ್ ಅಲ್ಲಿ ಆ ಜಾಗದ ಬೆಲೆ ಎಷ್ಟು, ಇದೆಲ್ಲವನ್ನು ನೀವು ನೋಡಬೇಕು. 2, ಫೈನಾನ್ಷಿಯಲ್ ಫೀಸಿಬಿಲಿಟಿ. ನಿಮಗೆ ಎಷ್ಟು ರಿಟರ್ನ್ ಬರುತ್ತದೆ, ಪ್ರತಿ ವರ್ಷ ಮೇಂಟೆನೆನ್ಸ್ಗೆ ಎಷ್ಟು ಹಣ ಬೇಕು, ರೆಂಟ್ ಎಷ್ಟು ಬರುತ್ತದೆ, ಹೀಗೆ ಎಲ್ಲ ವಿಷಯಗಳನ್ನು ಮೊದಲೇ ಲೆಕ್ಕಾಚಾರ ಮಾಡಬೇಕು. 3, ಲೊಕೇಶನ್. ಆ ಜಾಗದಲ್ಲಿ ಜನರು ಏನು ಕೆಲಸ ಮಾಡುತ್ತಾರೆ, ಇಂಡಸ್ಟ್ರಿ ಇದೆಯೋ ಇಲ್ಲವೋ, ಹತ್ತಿರದಲ್ಲಿ ಆಸ್ಪತ್ರೆ, ಶಾಲೆ, ಕಾಲೇಜು, ರೈಲ್ವೆ ಸ್ಟೇಷನ್, ಹೀಗೆ ಆ ಜಾಗ ಯಾವ ಪ್ರದೇಶದಲ್ಲಿ ಇದೆ ಎಂದು ನೋಡಬೇಕು. 4, ಪ್ರಾಪರ್ಟಿ ಕಂಡೀಷನ್. ನೀವು ಬೇರೆಯವರ ಜಾಗ ಅಥವಾ ಮನೆ ಖರೀದಿ ಮಾಡುವ ಮೊದಲು ಅದು ಯಾವ ಸ್ಥಿತಿಯಲ್ಲಿ ಇದೆ ಎಂದು ನೋಡಬೇಕಾಗುತ್ತದೆ ಮತ್ತು ನಂತರ ನಿರ್ಧಾರ ಮಾಡಬೇಕು. 5, ರಿಸ್ಕ್ ಮ್ಯಾನೇಜ್ಮೆಂಟ್. ನೀವು ಒಮ್ಮೆ ಜಮೀನು ಖರೀದಿ ಮಾಡಿದರೆ ಅದಕ್ಕೆ ತುಂಬಾ ಹಣ ಖರ್ಚು ಮಾಡಬೇಕಾಗಿ ಬರುತ್ತದೆ. ಅದಕ್ಕಾಗಿ ನಿಮ್ಮ ಬಳಿ ಸಾಕಷ್ಟು ಹಣ ಇರಬೇಕು. ಲೋನ್ ಮಾಡಿದ್ದರೆ ಅದನ್ನು ತೀರಿಸುವ ಶಕ್ತಿ ಇದ್ದಾಗ ಮಾತ್ರ ಖರೀದಿಗೆ ಮುಂದಾಗಬೇಕು. 6, ಇನ್ವೆಸ್ಟ್ಮೆಂಟ್ ಸ್ಟ್ರಾಟಜಿ. ನೀವು ಯಾವ ಜಮೀನು ಖರೀದಿ ಮಾಡುತ್ತಿದ್ದೀರಿ, ಅದನ್ನು ಎಷ್ಟು ದಿನಕ್ಕೆ ಮಾರಾಟ ಮಾಡುತ್ತೀರಿ, ಕೊನೆಯಲ್ಲಿ ನಿಮಗೆ ಎಷ್ಟು ಲಾಭ ಸಿಗುತ್ತದೆ, ಇದೆಲ್ಲವನ್ನು ಯೋಚಿಸಿ ಹೂಡಿಕೆ ಮಾಡಬೇಕು. 7, Legal and regulatory considerations. ಜಮೀನಿನ ಕಾಗದ ಪತ್ರಗಳು, ಆ ಜಾಗದಲ್ಲಿ ಮನೆ ಕಟ್ಟಲು ಯಾವುದೇ ತೊಂದರೆ ಇದೆಯೇ, ಕೋರ್ಟ್ ಅಲ್ಲಿ ಕೇಸ್ ಇದೆಯೇ, ಇದೆಲ್ಲ ಚೆಕ್ ಮಾಡಬೇಕಾಗುತ್ತದೆ. ಗೆಳೆಯರೇ, Real Estate ಇನ್ವೆಸ್ಟ್ಮೆಂಟ್ ಬಗ್ಗೆ ನಿಮಗೆ ಅರ್ಥ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮಗೆ ಯಾವುದೇ ತರಹದ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಮತ್ತು Serving Point ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಧನ್ಯವಾದಗಳು.